ಆತ್ಮೀಯರೇ, ನೋಡಿ, ನನ್ನ ಭೂಮಿನಲ್ಲಿ ಯಾವುದೇ ರಾಸಾಯನಿಕ ಬಳಸ್ತಾನೆ, ಪೆಸ್ಟಿಸೈಡ್ ಬಳಸ್ತಾನೆ. ಹನ್ನೆರಡು ಅಡಿ ಸಾಲು ಕಬ್ಬಿಂದ ಕಬ್ಬಿಗೆ ಅಂತರ ಬೆಳೆಯಾಗಿ ಬೆಂಡೆ ಗಿಡ ಬೆಳೀತಾ ಇದ್ದೀನಿ. ಇದಕ್ಕೆ ಯಾವುದೇ ರಾಸಾಯನಿಕನೇ ಆಗಲಿ ಪೆಸ್ಟಿಸೈಡ್ಸ್ ಆಗಲಿ ಬಳಸಿಲ್ಲ. ಈಗ ಒಂದು ನಾಲ್ಕು ಕುಯ್ಲಾಯಿತು. ನನಗೆ ಗೊತ್ತಿರಂಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕುಯ್ಲು ಕಾಯಿ ಕುಯ್ತೀನಿ ನಾನು. ನೀವು ಯಾರಾದರೂ ರಾಸಾಯನಿಕ ಬಳಸ್ತಾನೆ, ಪೆಸ್ಟಿಸೈಡ್ ಬಳಸ್ತಾನೆ, ಬೆಂಡೆ ಗಿಡ ಬೆಳೆಯೋಕ್ಕಾಗಲ್ಲ ಅನ್ನೋರು ಇದ್ದರೆ ನಾನು ಚಾಲೆಂಜ್ ಮಾಡ್ತೀನಿ, ಬಂದು ನನ್ನ ತೋಟ ನೋಡಿ. ಯಾವ ಲ್ಯಾಬಿಗೆ ಬೇಕಾದ್ರೆ ಅಳವಡಿಸ್ಕೊಳ್ಳಿ ನೀವು. ನಾನೇನಾದ್ರು ರಾಸಾಯನಿಕ ಪೆಸ್ಟಿಸೈಡ್ ಬಳಸಿದರೆ ನಾನು ಒಂದು ಡಬಲ್ ದುಡ್ಡು ನಾನು ಕಟ್ಕೊಡ್ತೀನಿ. ನೀವು ರಾಸಾಯನಿಕ ಬಳಸ್ತಾನೆ, ಪೆಸ್ಟಿಸೈಡ್ ಬಳಸ್ತಾನೆ, ಬೆಳೆಯೋಕ್ಕಾಗಲ್ಲ ಅನ್ನೋರು ಖಂಡಿತ ಬನ್ನಿ ನನ್ನ ಭೂಮಿನಲ್ಲಿ ನೋಡಿ. ಇವತ್ತು ಏನು ಇವತ್ತು ನಮ್ಮ ಪರಿಸರ ಪ್ರಕೃತಿನ ಹಾಳು ಮಾಡೋ ನಿಟ್ಟಿನಲ್ಲಿ ಇಡೀ ಸಮಾಜ ಏನಿವತ್ತು ರೈತ ಅವನು ಬೆಳೆನ ರಾಸಾಯನಿಕ ಇಲ್ದೇ ಪೆಸ್ಟಿಸೈಡ್ ಇಲ್ಲದೇ ಬೆಳಿ ಬೆಳೀಕಾಗಲ್ಲ ಅಂತ ಅನ್ನೋ ನಿದ್ರೆ ಬಂದು ನೋಡ್ಬೋದು. ಇಡೀ ಸಮಾಜನೇ ಹಾಳಾಗ್ತಿದೆ. ಖಂಡಿತ ಈ ಪರಿಸರ ಪ್ರಕೃತಿ ಉಳಿಸ್ಕೋಬೇಕು, ಈ ಮಣ್ಣನ್ನು ಉಳಿಸ್ಕೋಬೇಕು ಅನ್ನೋ ನಿಟ್ಟಲ್ಲಿ ನಾವು ಪ್ರಯತ್ನ ಆಗ್ತಾ ಇದ್ದೀವಿ. ಕಬ್ಬಿಂದ ಕಬ್ಬಿಗೆ ಹನ್ನೆರಡು ಅಡಿ ಸಾಲು ಮಾಡ್ಕೊಂಡಿದ್ದೀನಿ. ಆ ಸಾಲಿನ ಮಧ್ಯದಲ್ಲಿ ನಾಲ್ಕು ನಾಲ್ಕು ಎಂಟು ಲೈನು ಬೆಂಡೆ ಗಿಡ ಐತೆ ನನ್ನ ಭೂಮಿನಲ್ಲಿ, ನೋಡ್ಬೋದು. ಈಗಾಗಲೇ ಒಂದು ಎರಡೂವರೆ ಅಡಿ ಹತ್ರ ಬಂದೈತೆ. ನನಗೆ ಗೊತ್ತಿರಂಗೆ ಒಂದು ಇಪ್ಪತ್ತೈದು ಕುಯ್ಲು ಕಾಯಿ ಕುಯ್ತೀನಿ ಅಂತ ಅನ್ಕೊಂಡಿದ್ದೀನಿ ನಾನು. ಗಿಡ ತುಂಬ ಆರೋಗ್ಯವಾಗೈತೆ.